ಕನ್ನಡದಲ್ಲಿ ನೋಡಲೇಬೇಕಾದ ಸಿನಿಮಾಗಳು. ಬಂಗಾರದ ಮನುಷ್ಯ ಯಾಕೆ ನೋಡಲೇಬೇಕಾದ ಸಿನಿಮಾ? ಬಂಗಾರದ ಮನುಷ್ಯ ಕನ್ನಡ ಸಿನಿಮಾದ ಮೈಲಿಗಲ್ಲು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಬಂಗಾರದ ಮನುಷ್ಯ ಕನ್ನಡ ಸಿನಿಮಾದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು. ಟಿ.ಕೆ. ರಾಮರಾವ್ ಅವರ ಕಾದಂಬರಿಯನ್ನು ಆಧಾರವಾಗಿಸಿಕೊಂಡು ಖ್ಯಾತ ನಿರ್ದೇಶಕ ಎಸ್. ಸಿದ್ದಲಿಂಗಯ್ಯ ನಿರ್ದೇಶನ ಮಾಡಿದ ಈ ಚಿತ್ರ ಸಾಮಾಜಿಕ ಸಂದೇಶವನ್ನು ಕಲಾತ್ಮಕವಾಗಿ ಹೇಳಿದ ಅಪರೂಪದ ಸಿನಿಮಾ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿ ಅವರ ಅಭಿನಯ ಈ ಚಿತ್ರಕ್ಕೆ ಜೀವ ತುಂಬಿದೆ. ಡಾಕ್ಟರ್ ರಾಜ್ಕುಮಾರ್ ಇಲ್ಲಿ ಹೀರೋ ಆಗಿ ಅಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನಮ್ಮ ಮುಂದೆ ನಿಲ್ಲುತ್ತಾರೆ. ನಗರದ ಸುಖ ಸೌಕರ್ಯಗಳನ್ನು ಬಿಟ್ಟು ಗ್ರಾಮಕ್ಕೆ ಬಂದು ರೈತರ ಬದುಕು, ಶ್ರಮ, ಸ್ವಾಭಿಮಾನ ಅನ್ನುವ ಮೌಲ್ಯಗಳನ್ನು ಅಪ್ಪಿಕೊಳ್ಳುವ ಕಥೆಯೇ ಬಂಗಾರದ ಮನುಷ್ಯ. ಈ ಸಿನಿಮಾ ಉಪನ್ಯಾಸ ಮಾಡುವುದಿಲ್ಲ, ಆದರೆ ಬದುಕಿನ ಸತ್ಯವನ್ನು ನಿಶ್ಶಬ್ದವಾಗಿ ಹೇಳುತ್ತದೆ. ಚಿತ್ರದ ಛಾಯಾಗ್ರಹಣ ಡಿ.ವಿ. ರಾಜಾರಾಮ್ ಅವರದು. ಸಂಗೀತವನ್ನು ಖ್ಯಾತ ಸಂಗೀತ ನಿರ್ದೇಶಕ ಜಿ.ಕೆ. ವೆಂಕಟೇಶ್ ನೀಡಿದ್ದರು. ಚಿತ್ರದಲ್ಲಿನ ಐದು ಹಾಡುಗಳು ಜನಮನ ಗೆದ್ದವು. ನಗು ನಗುತಾ ನಲಿ, ಆಗದು ಎಂದು ಕೈಕಟ್ಟಿ ಕುಳಿತರೆ ಇಂದಿಗೂ ಪ್ರೇರಣೆಯ ಹಾಡುಗಳಾಗಿವೆ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಈ ಚಿತ್ರ ಬೆಂಗಳೂರು ಸ್ಟೇಟ್ಸ್ ಥಿಯೇಟರ್ನಲ್ಲಿ ಎರಡು ವರ್ಷಕ್ಕೂ ಹೆಚ್ಚು ಕಾಲ ಪ್ರದರ್ಶನ ಕಂಡಿತು. ಮೈಸೂರು ಚಾಮುಂಡೇಶ್ವರಿ ಥಿಯೇಟರ್ನಲ್ಲಿ ಅರವತ್ತು ವಾರಗಳ ಓಟ ನಡೆಸಿತು. ಆ ಕಾಲದಲ್ಲಿ ಅತ್ಯಧಿಕ ಗಳಿಕೆ ಕಂಡ ಕನ್ನಡ ಸಿನಿಮಾ ಎಂಬ ಹೆಗ್ಗಳಿಕೆಗೆ ಬಂಗಾರದ ಮನುಷ್ಯ ಪಾತ್ರವಾಯಿತು. ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮರು ಬಿಡುಗಡೆಯಾದಾಗಲೂ ಇಪ್ಪತ್ತೈದು ವಾರಗಳ ಯಶಸ್ವಿ ಪ್ರದರ್ಶನ ಕಂಡಿತು. ಭಾರತೀಯ ಸಿನಿಮಾದ ಶತಮಾನೋತ್ಸವದ ಸಂದರ್ಭದಲ್ಲಿ ಫೋರ್ಬ್ಸ್ ಇಂಡಿಯಾ ಡಾಕ್ಟರ್ ರಾಜ್ಕುಮಾರ್ ಅವರ ಈ ಚಿತ್ರದ ಅಭಿನಯವನ್ನು ಭಾರತೀಯ ಸಿನಿಮಾದ ಇಪ್ಪತ್ತೈದು ಶ್ರೇಷ್ಠ ಅಭಿನಯಗಳಲ್ಲಿ ಒಂದಾಗಿ ಗೌರವಿಸಿದೆ.
ಕಾಲ ಕಳೆದರೂ ಈ ಸಿನಿಮಾದ ಸಂದೇಶ ಹಳೆಯದಾಗಿಲ್ಲ. ಹಣಕ್ಕಿಂತ ಮೌಲ್ಯ ದೊಡ್ಡದು, ಬದುಕಿನಲ್ಲಿ ನೆಲೆ ಮುಖ್ಯ, ಮನುಷ್ಯತ್ವವೇ ನಿಜವಾದ ಚಿನ್ನ ಅನ್ನುವುದನ್ನೇ ಬಂಗಾರದ ಮನುಷ್ಯ ನಮಗೆ ನೆನಪಿಸುತ್ತದೆ. ಇದೇ ಕಾರಣಕ್ಕೆ ಈ ಸಿನಿಮಾ ಕನ್ನಡದಲ್ಲಿ ನೋಡಲೇಬೇಕಾದ ಶಾಶ್ವತ ಕ್ಲಾಸಿಕ್ ಚಿತ್ರ ಬಂಗಾರದ ಮನುಷ್ಯ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದು A R news channel, action and reaction. ಇದು ವದಂತಿ ಅಲ್ಲ, ವಾಸ್ತವ.